ಮನೆ ಬಳಿ ನಿಲ್ಲಿಸಿದ್ದಂತಹ ಬೈಕ್ಗಳಿಗೆ ಕಿಡಿಗೇಡಿಗಳು ಬೆಂಕಿ ಹಚ್ಚಿರುವಂತಹ ಘಟನೆ ಬೆಳಕಿಗೆ ಬರ್ತಾ ಇದೆ. ಬೈಕ್ಗಳಿಗೆ ಬೆಂಕಿ ಹಚ್ಚಿರುವಂತಹ ಕಿಡಿಗೇಡಿಗಳು ಬೆಂಗಳೂರಿನ ಡಿಜೆ ಹಳ್ಳಿಯ ವಿಶ್ವೇಶ್ವರಯ್ಯ ನಗರದಲ್ಲಿ ಆಗಿರುವಂತಹ ಘಟನೆ. ಗೋಪಿ ಎಂಬಾತನ ಬೈಕ್ಗೆ ಬೆಂಕಿ ಹಾಕಿರುವಂತಹ ದುಷ್ಕರ್ಮಿಗಳು. ತಡರಾತ್ರಿ ಮನೆಯ ಪಕ್ಕದಲ್ಲೇ ಹೊಸ ಬೈಕ್ ನಿಲ್ಲಿಸಿದ್ದಂತಹ ಗೋಪಿ ರಾತ್ರಿ ವೇಳೆ ಪೆಟ್ರೋಲ್ ಸುರಿದು ಬೆಂಕಿ ಹಾಕಿರುವಂತಹ ಕಿಡಿಗೇಡಿಗಳು. ಸುಮ್ಮನೆ ನಿಲ್ಲಿಸಿದ್ರು ಹೊಸ ಗಾಡಿ. ಸಿಸಿಟಿವಿಯಲ್ಲಿ ಕಿಡಿಗೇಡಿಗಳು ಬೈಕ್ಗೆ ಬೆಂಕಿ ಹಾಕುವಂತಹ ದೃಶ್ಯ ಸೆರೆಯಾಗಿದೆ. ಡಿಜೆಹಳ್ಳಿ ಠಾಣೆಗೆ ದೂರು ನೀಡಿರುವಂತಹ ಬೈಕ್ ಮಾಲೀಕ ಗೋಪಿ ಘಟನಾ ಸ್ಥಳಕ್ಕೆ ಭೇಟಿ ನೀಡಿ ಡಿಜೆಹಳ್ಳಿ ಪೊಲೀಸರು ಪರಿಶೀಲನೆಯನ್ನು ನಡೆಸ್ತಾ ಇದ್ದಾರೆ. ಎಫ್ಐಆರ್ ದಾಖಲಿಸಿಕೊಂಡು ಆರೋಪಿಗಳಿಗಾಗಿ ಹುಡುಕಾಟವನ್ನು ನಡೆಸ್ತಾ ಇದ್ದಾರೆ. ಸಿಸಿಟಿವಿಯಲ್ಲಿ ಸೆರೆಯಾಗಿದೆ ಮನೆ ಬಳಿ ನಿಲ್ಲಿಸಿದ್ದಂತಹ ಬೈಕ್ಗೆ, ಹೊಸ ಬೈಕ್ಗೆ.
ನಲವತ್ತೈದು ಟೈಮು ನೈಟ್ ಮಿಡ್ ನೈಟು ಇಬ್ರು ಬಂದಿದ್ದಾರೆ ಟೂ ವೀಲರ್ ಅಲ್ಲಿ.
ಯಾವತ್ತು?
ನಿನ್ನೆ ರಾತ್ರಿ ಸಹ, ಇವತ್ತು ಟ್ವೆಲ್ವ್ ಹನ್ನೆರಡನೇ ತಾರೀಕು ನೈಟು ಎರಡು ನಲವತ್ತಾರಿಗೆ ಬಂದ್ಬಿಟ್ಟು ಇಬ್ರು ಬಂದಿದ್ದಾರೆ. ಎರಡು ಗಾಡಿಗೆ ಬೆಂಕಿ ಹಾಕಿ ಬೆಂಕಿ ಹಾಕಿಸಿ ಸುಟ್ಟೋಗ್ಬಿಟ್ಟು ಓಡೋಗಿದ್ದಾರೆ ಸರ್. ಅವತ್ತು ನೈಟಿಂದ ನಾನು ಎಫ್ ಐ ಆರ್ ಮಾಡಿದ್ದೀನಿ ಇಲ್ಲಿ F I D J Halli police station ಅಲ್ಲಿ. ಅವ್ರು ರೇಸ್ ಮಾಡಿಲ್ಲ ಇನ್ನ. ಹನ್ನೊಂದು ಪರ್ಸೆಂಟ್ ಬಂದಿರೋದು. ಅವ್ರ ಯಾರಂತ ಇನ್ನ ಇನ್ಕ್ಲೂಡಿಂಗ್ ಗೊತ್ತಿಲ್ಲ. ಎರಡು ಗಾಡಿ ಹೊಡಿ ಸರ್, ಹೊಸ ಗಾಡಿ, ಎರಡು ಎರಡು ಗಾಡಿ ಹೊಸ ಗಾಡಿ.
ಸಿ ಸಿ ಟಿ ವಿ ಏನಾದ್ರು ಏನು ಹೇಳಿದ್ರಲ್ಲ?
ಸಿ ಸಿ ಟಿವಿ ನಾಲ್ಕೈದು ಜಾಗದಲ್ಲಿ ಸಿಕ್ಕೊಂಡಿದ್ದಾರೆ ಸರ್ ಅವರು. ಅಕ್ಯೂಸ್ಗಳು ಮುಖ ಫುಲ್ ಎಲ್ಲ ಕ್ಲೋಸ್ ಮಾಡಿ ಹೆಲ್ಮೆಟ್ ಹಾಕೊಂಡು ಬಂದಿದ್ದಾರೆ.
ಎಷ್ಟು ಗಾಡಿ?
ಎರಡು ಗಾಡಿ ಸರ್, ಹೊಸ ಗಾಡಿ, ಎರಡು ಎರಡು ಹೊಸ ಗಾಡಿ. ಒಂದು ಜೂಪಿಟರ್, ಒಂದು ಒಂದು ಸ್ಪ್ಲೆಂಡರ್ ಹೊಸ ಗಾಡಿ, ನ್ಯೂ ಮಾಡಲ್. ಇದು ಸುಮಾರು ಎರಡು ನಲವತ್ತೈದು ಟೈಮು ನೈಟ್ ಮಿಡ್ ನೈಟು ಇಬ್ರು ಬಂದಿದ್ದಾರೆ ಟೂ ವೀಲರ್ ಅಲ್ಲಿ.
ಯಾವತ್ತು?
ನಿನ್ನೆ ರಾತ್ರಿ ಸರ್, ಇವತ್ತು ಟ್ವೆಲ್ವ್ ಹನ್ನೆರಡನೇ ತಾರೀಕು.